ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಬಂದು ಇವತ್ತು ಹೊರನಾಡಲ್ಲಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ನಿನ್ನೆ ರಾತ್ರಿಯೇ ಬಂದಿದ್ದೀನಿ. ಇಲ್ಲಿ ನೋಡಿ ಮಂಜು ನೋಡಿ, ಏನಂದ್ರೆ ಏನು ಕಾಣ್ತಾ ಇಲ್ಲ. ಇದು ಬಸ್ ಸ್ಟ್ಯಾಂಡು, ಬಸ್ ನಿಲ್ಸೋಕ್ಕೆ ಜಾಗ. ಏನಂದ್ರೆ ಏನು ಕಾಣ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ಅಷ್ಟು ಮಂಜು ಇದೆ, ಇಬ್ಬನಿ. ನೋಡಿ ಅಲ್ಲಿ ಹೋಟ್ಲಿದೆ, ಆ ಹೋಟ್ಲು ಸಮೇತ ಕಾಣ್ತಾ ಇಲ್ಲ, ಅಷ್ಟೊಂದು ಇಬ್ಬನಿ ಇದೆ. ಚಳಿ ಮಾತ್ರ ಸಖತ್ತಾಗಿದೆ ಚಳಿ. ಮಾತಾಡೋಕ್ಕೆ ನಡ್ಕ ನಡ್ಕ ಬರ್ತಾ ಇದೆ, ಅಂದರೆ ಅಷ್ಟು ಚಳಿ ಇದೆ. ಹಿಂಗೆ ಇರಬೇಕು. ಮಂಗಳೂರಲ್ಲಿ ಸೆಕೆ ನೋಡಿ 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 ಸಾಕಾಗೋಗಿದೆ. ಇಲ್ಲೇ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ರೋಡೇ ಕಾಣ್ತಾ ಇಲ್ಲ, ಅಷ್ಟೊಂದು ಮಂಜು ಇದೆ. ತುಂಬ ಅಂದರೆ ತುಂಬ ತುಂಬ ಸೂಪರ್ ಆಗಿದೆ ಸೀನರಿ ಮಾತ್ರ. ಇನ್ನು ಮುಂದೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಹತ್ರ ಪಾರ್ಕಿಂಗ್ ಹತ್ರ ಬಂದೆ, ಏನಂದ್ರೆ ಏನು ಕಾಣ್ತಾ ಇಲ್ಲ ನೋಡಿ. ಇಷ್ಟೊತ್ತಿಗೆ ಜನ ಇದ್ದಾರೆ, ಯಾಕಂದರೆ ಯಾವತ್ತೂ ಇಷ್ಟು ಜನ ಇರಲ್ಲ. ಆದರೆ ಈ ಸಾರಿ ಈಗ ರಜೆ ಇದ್ದಿದ್ದರಿಂದ ಸ್ವಲ್ಪ ದೀಪಾವಳಿ ಟೈಮಲ್ಲ, ಹಾಗಾಗಿ ಜನ ಚೆನ್ನಾಗೇ ಜನ ಬಂದಿದ್ದಾರೆ. ಇಷ್ಟೊತ್ತಿಗೆ ಜನನೇ ಇರೋದಿಲ್ಲ ಇಲ್ಲಿ, ನೋಡಬೇಕು ಅಂದರೆ ಒಬ್ಬರೇ ಒಬ್ಬರೇ ಇರೋದಿಲ್ಲ. ಹತ್ತು ಗಂಟೆ ಮೇಲೆ ಆದರೆ ಸಿಗ್ತಾರೆ, ಆದರೆ ಇವತ್ತು ಕಂಟಿನ್ಯೂ ಇದ್ದಾರೆ ಜನ. ಅಂದರೆ ಬೆಳಿಗ್ಗೆ ಹೊತ್ತು ಖುಷಿ ಆಗುತ್ತೆ, ತಣ್ಣಗಿದೆ, ತಂಪಾಗಿದೆ. ನೋಡಿ ಮಂಜು ಇದ್ದಿದ್ರಿಂದ ಏನಂದ್ರೆ ಏನು ಕಾಣ್ತಾ ಇಲ್ಲ. ಇದೇ ಥರ ಇರಬೇಕು, ಬರೀ ಬಿಸಿಲು ಬಿಸಿಲು ನೋಡಿ ನೋಡಿ ಸಾಕಾಗೋಗಿದೆ. ಮತ್ತು ಮಂಗಳೂರಲ್ಲಂತೂ ಸೆಕೆ, ಸೆಕೆಗೆ ಸಾಕಾಗೋಗಿದೆ. ಈ ಥರ ಇದ್ದರೆ ಒಳ್ಳೆಯದು. ಅದಕ್ಕೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ಬರ್ತಾಯಿದ್ದೀನಿ, ನಿಮಗೆಲ್ಲ ತೋರಿಸ್ಕೊಂಬರೋಣ ಅಂತೇಳಿ ಬರ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೀನರಿ ನೋಡಿ ಹೆಂಗಿದೆ. ದೇವಸ್ಥಾನದ ಹತ್ರ ಬಂದೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹತ್ರ ಮೇಲೆ ಏರ್ತಾ ಇದ್ದೀನಿ.
ಏನಂದ್ರೆ ಏನೂ ಕಾಣ್ತಾ ಇಲ್ಲ, ಎಲ್ಲ ವೈಟ್ ವೈಟೇ ಕಾಣ್ತಾ ಇದೆ. ನೋಡಿ ಫ್ರೆಂಡ್ಸ್, ಏನಂದ್ರೆ ಏನು ಕಾಣ್ತಾ ಇಲ್ಲ, ಎಲ್ಲ ವೈಟ್ ವೈಟ್ ಕಾಣ್ತಾ ಇದೆ, ಯಾವುದು ಕ್ಲಿಯರ್ ಕಾಣ್ತಾ ಇಲ್ಲ ಮೇಲೆಲ್ಲ. ಅಂದರೆ ಅಷ್ಟೊಂದು ಇಬ್ಬನಿದೆ. ಇದೆಲ್ಲ ದೇವಸ್ಥಾನದಲ್ಲಿ ಸುತ್ತು ಇರುವಂಥ ಅಂಗಡಿಗಳು. ಇದು ಒಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್. ಇದು ರಿಟರ್ನ್ ಹೋಗುವಂಥದ್ದು ಸ್ಟೆಪ್ಸು. ಸ್ಟೆಪ್ಸ್ ಕೆಳಗೆ ಇಳಿತಾ ಇದ್ದೀನಿ ಫ್ರೆಂಡ್ಸ್.